ಟಾಕೀಸ್ ಓನರ್ಸ್ ಇದ್ದಾರೆ, ಇವರು ನಮ್ಮ ಸಿನಿಮಾನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಿಲ್ಲ. 30ನೇ ತಾರೀಕು ರಿಲೀಸ್ ಆಗಿರೋ ಸಿನಿಮಾಗಳಲ್ಲಿ the rulers ಚಲನಚಿತ್ರ ಗೆದ್ದಿದೆ. ಇಲ್ಲಿ ತನಕ ಒಬ್ಬರೇ ಒಬ್ಬರು ಸಿನಿಮಾ ಪರವಾಗಿಲ್ಲ, ಚೆನ್ನಾಗಿಲ್ಲ ಅಂತ ಯಾರು ಹೇಳಿಲ್ಲ ಸರ್. ರಾಜ್ಯಾದ್ಯಂತ the ruler ಚಲನಚಿತ್ರ 51 ಕಡೆ ಹೌಸ್ಫುಲ್ ಆಗೈತೆ. 51 ಕಡೆ ರಾಜ್ಯಾದ್ಯಂತ ಹೌಸ್ಫುಲ್ ಆಗೈತೆ. ಎಲ್ಲಾ ಚಲನಚಿತ್ರಗಳಲ್ಲಿ, ಎಲ್ಲಾ ಚಲನಚಿತ್ರ ಮಂದಿರಗಳಲ್ಲಿ the ruler ಚಲನಚಿತ್ರ ಬಿಟ್ಟು ಯಾವೊಂದು ಕಾರಣಕ್ಕೆ rulers ಚಲನಚಿತ್ರ ಬೇರೆ ಚಲನಚಿತ್ರ ಮಂದಿರ ಓನರ್ಸ್ ಇದ್ದಾರೆ, ಬೇರೆ ಟಾಕೀಸ್ ಓನರ್ಸ್ ಇದ್ದಾರೆ, ಇವರು ನಮ್ಮ ಸಿನಿಮಾನ ಬಿಡುಗಡೆ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಿಲ್ಲ. ಇಲ್ಲಿ ತೊಂದರೆ ಆಯ್ತು, ಆನೆಕಲ್ಲಲ್ಲಿ ತೊಂದರೆ ಆಯ್ತು. ಆದ್ರೆ ಲೋಕಲ್ ಅಲ್ಲಿರುವಂತ ಎಲ್ಲ ಲೀಡರ್ಸ್ ಸೇರಿಸಿ ಬೇಕೇ ಬೇಕು the rulers ಅಂತ ಹೇಳ್ಬಿಟ್ಟು ಹಾಕ್ಸ್ಕೊಂಡು ನಿನ್ನೆ ಸರ್ಜಾಪುರ ಹೌಸ್ಫುಲ್ ಮಾಡಿದ್ದಾರೆ, ಇವತ್ತು ಸರ್ಜಾಪುರ ಹೌಸ್ಫುಲ್ ಮಾಡಿದ್ದಾರೆ. ನಾಳೆ ಭಾನುವಾರ ನಾವು ಎಷ್ಟು ಟಾಕೀಸ್ಗಳಲ್ಲಿ ರಿಲೀಸ್ ಮಾಡಿದೀವೋ the rulers ಚಲನಚಿತ್ರ, ನಾಳೆ ಭಾನುವಾರ ನಾಳೆ ಎಲ್ಲ ಶೋಗಳನ್ನು ಹೌಸ್ಫುಲ್ ಆಗುವಂತ ಎಲ್ಲಾ ಸಾಧ್ಯತೆಗಳಿದೆ ಸರ್. ಕರ್ನಾಟಕದಲ್ಲಿ ರಿಲೀಸ್ ಆಗಿರುವಂತಹ ಸಿನಿಮಾಗಳಲ್ಲಿ 30ನೇ ತಾರೀಕು ರಿಲೀಸ್ ಆಗಿರೋ ಸಿನಿಮಾಗಳಲ್ಲಿ the rulers ಚಲನಚಿತ್ರ ಗೆದ್ದಿದೆ ಅಂತ ಹೇಳ್ಬಿಟ್ಟು ಇಡೀ ಕರ್ನಾಟಕ ರಾಜ್ಯ ಮಾತಾಡ್ತಾ ಇದ್ದಾರೆ. ಇಲ್ಲಿ ತನಕ ಒಬ್ಬರೇ ಒಬ್ಬರು ಸಿನಿಮಾ ಪರವಾಗಿಲ್ಲ, ಚೆನ್ನಾಗಿಲ್ಲ ಅಂತ ಯಾರು ಹೇಳಿಲ್ಲ. ಎಲ್ಲ ಹೇಳಿರೋರು ಒಳ್ಳೆ ಮೆಸೇಜ್ ಇರುವಂತ ಸಿನಿಮಾ, ಎಲ್ಲರೂ ನೋಡ್ಲೇಬೇಕಾದಂತ ಸಿನಿಮಾ, ಎಲ್ಲರಿಗೂ ಒಳ್ಳೇದಾಗುವಂತ ಸಿನಿಮಾ ಅಂತ ಹೇಳ್ಬಿಟ್ಟೆ ಎಲ್ಲ ರಾಜ್ಯ ಪೂರ್ತಿ ಇವತ್ತಿನ ದಿನ ಮಾತಾಡ್ಕೊಂಡು ಸಿನಿಮಾನ ಗೆಲ್ಸೋಂತ ಕೆಲಸ ಮಾಡಿದ್ದಾರೆ ಸರ್. ಈ ವಿಚಾರವಾಗಿ ತುಂಬಾ ತೊಂದರೆ ಕೊಟ್ರು, ಆದ್ರೂ ಎಷ್ಟೇ ತೊಂದರೆ ಬಂದ್ರು ಯಾವ್ದನ್ನ ಕೇರ್ ಮಾಡ್ದಿರಾ ಸಿನಿಮಾನ ಬೆಳ್ಳಿ ತೆರೆಗೆ ತಂದಿದ್ದು ಅಶ್ವಥ್ ಬಳಗೆರೆ ಅವರು, ಪ್ರೊಡ್ಯೂಸರ್ ಅವರು. ಆಮೇಲೆ ನನ್ನ ತಲೆಯಲ್ಲಿ 1000 ಕತೆ ಬರೀತೀನಿ, ಆದ್ರೆ ಆ ಕತೆನ ನೇರವಾಗಿ ಜನಗಳ ತನಕ ಎತ್ಕೊಂಡ್ ಬರುವಂತದ್ದು, ನೇರವಾಗಿ ಜನಗಳ ತನಕ ಕತೆನ ತಗೊಂಡ್ಬರುವಂತದ್ದು, ಸ್ಕ್ರೀನ್ ಮೇಲೆ ತೋರ್ಸೋಂತ ಕೆಲಸನ ಉದಯ್ ಭಾಸ್ಕರ್ ಅವ್ರು ಮಾಡಿದ್ದಾರೆ. ಎಲ್ಲ ಆಕ್ಟರ್ಸ್ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಎಲ್ಲಾ ಜನತೆ ಸೇರಿ, ಕರ್ನಾಟಕದಾದ್ಯಂತ ಎಲ್ಲಾ ಸಮುದಾಯದ ಎಲ್ಲಾ ಜನತೆ ಸೇರಿ the ruler ಚಲನಚಿತ್ರ ಗೆಲ್ಲಿಸಿದ್ದಾರೆ. ಇವತ್ತು ಸರ್ಜಾಪುರ ಈ ಕ್ರೇಜ್ ನೋಡಿ ತುಂಬಾ ಖುಷಿ ಆಗ್ತಾ ಇದೆ. Thank you so much. Jai Bhim.